ವಿಘ್ನ ನಿವಾರಕನ ಪ್ರತಿಷ್ಠಾಪನೆ ಮಾನ್ವಿ ಇತಿಹಾಸ ಮೆಲುಕು ಹಾಕಿದ ಹಿರಿಯ ನ್ಯಾಯವಾದಿಗಳು. ಮಾನ್ವಿನಗರದ ವಿವಿಧ ಸ್ಥಳಗಳಲ್ಲಿ ಗಣೇಶ್ ಪ್ರತಿಷ್ಠಾಪನೆ ಮಾಡಲಾಯಿತು. ಗಜಾನನ ಯುವಕ ಮಂಡಳಿಗಳು ಮತ್ತು ಯುವಕರು, ಮಕ್ಕಳು ಮತ್ತು ವಿವಿಧ ಸಂಘದ ಪದಾಧಿಕಾರಿಗಳು ಟ್ರ್ಯಾಕ್ಟರ್ ಮತ್ತು ಇನ್ನಿತರ ವಾಹನಗಳಲ್ಲಿ ಗಣೇಶ ಮೂರ್ತಿಗಳನ್ನು ಮೆರವಣಿಗೆ ನಡೆಸಿ ಕೂರಿಸಿದರು. ಗಣೇಶ ಬಪ್ಪ ಮೌರ್ಯ ಎಂದು ಜೈಕಾರ ಹಾಕುತ್ತಾ ತಮ್ಮ ಭಕ್ತಿಯನ್ನ ವಿಘ್ನ ನಿವಾರಕನಿಗೆ ಸಮರ್ಪಿಸಿದರು. ಅದೇ ರೀತಿ ನಗರದ ಟಿಎಪಿಸಿಎಂಎಸ್ ಆವರಣದಲ್ಲಿ ಕಳೆದ ಮೂವತ್ತು ವರ್ಷಗಳಿಂದ ವೀರಶೈವ ಗಜಾನನ ಸಮಿತಿ ಮಾನ್ವಿ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಿಘ್ನ ನಿವಾರಕನನ್ನ ಪ್ರತಿಷ್ಠಾಪಿಸಿದರು. ವಿಘ್ನ ನಿವಾರಕನ ಪೂಜೆ ನಂತರ ಮಾತನಾಡಿದ ಅವರು, ವಿನಾಯಕ ಎಂದರೆ ವಿಶಿಷ್ಟ ನಾಯಕ ಎಂಬ ಅರ್ಥ, ಪ್ರಥಮ ಪೂಜಕ. ಯಾವುದೇ ಶುಭ ಸಂದರ್ಭವಿರಲಿ ಗಣಪನಿಗೆ ಪೂಜೆ ಇಲ್ಲದೆ ಕಾರ್ಯಕ್ರಮ ಆರಂಭವಾಗಲಾರದು. ಆತ ಬೇಡಿದ ವರ ಕೊಡುವ ದೇವರು, ಬುದ್ಧಿವಂತಿಕೆ, ಜ್ಞಾನದಾತ, ಜೊತೆಗೆ ಬದುಕಿನ ಹಾದಿಯಲ್ಲಿ ಕಷ್ಟಗಳನ್ನೆಲ್ಲ ನಿವಾರಿಸುವ ವಿಘ್ನ ನಿವಾರಕ. ಸ್ವತಂತ್ರ ಚಳುವಳಿಯಲ್ಲಿ ಲೋಕಮಾನ್ಯ ತಿಲಕ್ರವರು ಗಣೇಶ ಮೂರ್ತಿಯೊಂದಿಗೆ ಹೋರಾಟಕ್ಕೆ ಇಳಿದಿದ್ದರು. ಮಾನ್ವಿಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ತಹಸೀಲ್ ಕಚೇರಿಯಲ್ಲಿ ಮೊದಲ ಬಾರಿ ಗಣೇಶ ಪ್ರತಿಷ್ಠಾಪನೆ ಮಾಡಲಾಗಿತ್ತು ಎಂದು ಹಿರಿಯ ನ್ಯಾಯವಾದಿಗಳು ಬಿ ಅಮರೇಶಪ್ಪ ಉಪ್ಪಳಮಠ್ ವಕೀಲರು ಮಾನ್ವಿ ಇತಿಹಾಸವನ್ನ ಮೆಲುಕು ಹಾಕಿದರು.
ವಿ ಅಂದರೆ ವಿಶಿಷ್ಟ ನಾಯಕ, ವಿಶಿಷ್ಟ ವಿಶಿಷ್ಟವನ್ನು ಉಳ್ಳಂಥವನೇ ನಾಯಕ, ಅಂಥ ನಾಯಕ. ಈ ರೀತಿಯ ಒಬ್ಬ ನಾಯಕ ಕಥೆಯ ಅನುಸಾರವಾಗಿ ಇವತ್ತು ಪಾರ್ವತಿ ಪರಮೇಶ್ವರನ ಪುತ್ರನಾಗಿ ಅದಕ್ಕೆ ನಿರಾಕಾರ ಅಂತಕ್ಕಂಥ ಒಂದು ಸಾಬೀತು ಮಾಡಲಿಕ್ಕಾಗಿ ಆನೆಯ ಮುಖವನ್ನೇ, ಉತ್ತರ ದಿಕ್ಕಿನಲ್ಲಿರ್ತಕ್ಕಂಥ ಆನೆಯ ಮುಖವನ್ನೇ ತಂದಿಡ್ರಿ ಅಂತಕ್ಕಂಥ ಅಪ್ಪಣೆಯ ಪ್ರಕಾರ ಗಣಪತಿ ಆದರು. ಇನ್ನು ಗಣಪತಿ ಬಗ್ಗೆ ನಾವು ಸ್ವಲ್ಪ ಆದರೂ ನಮ್ಮ ಸಮಾಜದ ವತಿಯಿಂದ ನಾವು ಹೇಳಬೇಕಾಗ್ತದೆ. ಇಲ್ಲಿ ಗಣಪತಿ ಕೇವಲ ವೀರಶೈವ ಸಮಾಜಕ್ಕೆ ಸೀಮಿತನೇ ಇಲ್ಲ, ಎಲ್ಲ ಧರ್ಮಗಳಿಗೂ ಸೀಮಿತನಾಗಿರ್ತಕ್ಕಂಥ ಮಹಾನ್ ದೈವ ಗಣಪತಿ. ಪ್ರ ಪ್ರಥಮವಾಗಿ ನಾವು ಪೂಜೆ ಮಾಡ್ತಕ್ಕಂಥದ್ದು ಗಣಪತಿ. ನಾನು ಈಗ ಹೇಳಿದ ಹಾಗೆ ಆ ನಾಲ್ಕು ಶಬ್ದಗಳನ್ನು, ಆ ನಾಲ್ಕು ಸಾಲುಗಳನ್ನು ನೀವು ಗಟ್ಟಿ ಮಾಡಿಕೊಂಡ್ರೆ ವಿಘ್ನ ವಿನಾಶಕನು ತನ್ನದೇ ಆಗಿರ್ತಕ್ಕಂಥ ಕರ್ತವ್ಯವನ್ನು ಮಾಡಿ ನಮಗೆ ಆಶೀರ್ವಾದ ಮಾಡಲಿಕ್ಕೆ ಯಾವ ಸಂದೇಹ ಇಲ್ಲ ಅಂತಕ್ಕಂಥದ್ದನ್ನು ಘಂಟಾಘೋಷವಾಗಿ ಹೇಳ್ತಾ ಇದ್ದೇನೆ. ಇವತ್ತು ಶ್ರೀಧರ ಇದನ್ನು ಒಂದು ಹಿನ್ನೆಲೆಯನ್ನಿಟ್ಕೊಂಡು ಸುಮಾರು ಹದಿನೆಂಟು ಇಪ್ಪತ್ತು ಸಾವಿರ ರೂಪಾಯಿ ಅದೇ ಅದೇ ಇವತ್ತು ಹದಿನೆಂಟು ಸಾವಿರದ ಹದಿನೆಂಟು ಸಾವಿರ ಬೆಲೆ ಬಾಳ್ತಕ್ಕಂಥ ಮೂರ್ತಿಯನ್ನು ತಂದಿಟ್ಟು ಪ್ರತಿ ವರ್ಷ ವರ್ಷನೂ ಒಂದು ಅಭಿವೃದ್ಧಿಯತ್ತ ಸಾಗ್ತಾ ಇರ್ತಕ್ಕಂಥ ಈ ಒಂದು ಪ್ರತಿಷ್ಠಾಪನೆ ಯಾವ ಕಾರಣಕ್ಕಾಗಿ? ವಿನಾಯಕನು ನಮ್ಮೆಲ್ಲರನ್ನ ಕಾಪಾಡಲಿ, ಇಡೀ ದೇಶವನ್ನು ಕಾಪಾಡಲಿ ಅಂತಕ್ಕಂಥ ಒಂದು ಸದುದ್ದೇಶದಿಂದ ಈ ವಿನಾಯಕ ಚತುರ್ಥಿಯ ಒಂದು ಸಮಾರಂಭವನ್ನು ನಾವು ಆಚರಣೆ ಮಾಡ್ತೀವಿ. ಬಹಳಷ್ಟು ವಿಷಯಗಳನ್ನು ಹೇಳೋದ ಹೇಳೋದಕ್ಕಿಂತ ಮುಂಚಿತವಾಗಿ ಇಲ್ಲಿ ನಾವು ವಿನಾಯಕನನ್ನು ಮುಂದಿಟ್ಟುಕೊಂಡು ಪ್ರತಿ ದಿವಸವೂ ಯಾವುದೇ ಕೆಲಸಕ್ಕೆ ನೀವು ಪ್ರಾರಂಭ ಮಾಡಿದರೆ ಇದು ನಿತ್ಯ ಸತ್ಯ, ನಿಮಗೆ ಯಾವ ದೋಷ ಏನು ಆತಂಕಗಳು ಬರೋದಿಲ್ಲ ಅಂತಕ್ಕಂಥದ್ದಕ್ಕೆ ನಾನೇ ಸಾಕ್ಷಿ ಅಂತ ಹೇಳ್ತೇನೆ. ಅವೆಲ್ಲ ಉದಾಹರಣೆಗಳು ಹೇಳುವಂಥ ಸಮಯ ಅಲ್ಲ. ಆದ್ದರಿಂದ ಇಂಥ ಒಂದು ದಿಶೆಯಲ್ಲಿ ಇವತ್ತು ನಮ್ಮೆಲ್ಲ ಘಟಕಗಳ ಅಧ್ಯಕ್ಷರು ಬರೀ ಅರುಣ್ ಚಂದ ಮತ್ತು ಇವರು ನಮ್ಮ ಹರಿಹರ ಪಾಟೀಲ್ ಅಂತಕ್ಕಂಥದ್ದಲ್ಲ, ಅಮರೇಗೌಡರು ಕೂಡ ಇದ್ದಾರೆ. ನಾವು ಎಲ್ಲ ರೆಡ್ಡಿ ಸಮಾಜದ ಅಧ್ಯಕ್ಷರಿರ್ಬೋದು, ಎಲ್ಲ ಸಮಾಜದ ವೀರಶೈವ ಸಮಾಜದ ಅಧ್ಯಕ್ಷರ ಮೇಲೆ ಎಲ್ಲರೂ ಅದರಲ್ಲಿ ಒಳಗೊಂಡಿರ್ತಕ್ಕಂಥ ಒಂದು ಮಹಾ ಒಂದು ಸನ್ನಿವೇಶ. ಜಂಗಮ ಎಲ್ಲ ಜಂಗಮ ಮಹಾ ಮಹಾ ಮಹಿಳೆಯರು ಇಲ್ಲಿದ್ದಾರೆ. ಅವರೆಲ್ಲರೂ ನಮ್ಮ ಒಂದು ಈ ಒಂದು ಕೆರೆಗೆ ಹೋಗಟ್ಟು ಇವತ್ತೇನಿದೆ ಪ್ರತಿ ವರ್ಷವೂ ಈ ಒಂದು ದಿಶೆಯಲ್ಲಿ ಮಾಡ್ತಕ್ಕಂಥ ಈ ಒಂದು ಹಬ್ಬ ನಿಜವಾಗಿ ಇದು ನಾಡ ಹಬ್ಬ, ಇದು ನಮ್ಮ ನಾಡ ಹಬ್ಬ. ಸ್ವತಂತ್ರಕ್ಕೆ ಪೂರ್ವದಲ್ಲಿ ಲೋಕಮಾನ್ಯ ತಿಲಕರು ಆರಂಭಿಸಿರ್ತಕ್ಕಂಥ ಈ ಒಂದು ಗಣಪನ ಉತ್ಸವ, ಅದನ್ನು ಪ್ರತಿ ಹಂತದಲ್ಲಿ ನಾನು ಹೇಳ್ತಾ ಬಂದಿದ್ದೇನೆ. ಲೋಕಮಾನ್ಯ ತಿಲಕರು ಗಣಪತಿಯನ್ನು ಮುಂದಿಟ್ಟುಕೊಂಡು ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಹಳೆಯನ್ನು ಊದಿದರು. ಅಂಥ ಒಂದು ಲೋಕಮಾನ್ಯ ತಿಲಕರು ಆರಂಭಿಸಿದಂಥ ಈ ಒಂದು ಕಾರ್ಯಕ್ರಮ ಮಾನ್ವಿಯಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಪ್ರಾರಂಭ ಆಗಿದೆ. ಬಹಳಷ್ಟು ಯುವಕರಿದ್ದೀರಿ, ಗೊತ್ತಿರಲಿಕ್ಕಿಲ್ಲ. ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ತಹಸೀಲ್ ಕಚೇರಿ ಆವರಣದಲ್ಲಿ ಸಂಗಪ್ಪ ಅಂತಕ್ಕಂಥವ್ರು ಮುಖ್ಯಾಧಿಕಾರಿಗಳು, ರಾಘಪ್ಪ ದಣಿಯವರು ನಮ್ಮ ಬ್ರಹ್ಮ ಸಮಾಜದ ಹಿರಿಯರು, ಸಂಜೀವ್ ನಾಯಕರವರು, ನಾನು, ಇನ್ನೊಬ್ಬರು ಮಲ್ಲಿಕಾರ್ಜುನಪ್ಪ ಹಿರೇಮಠ ಅವರು ಟ್ರೆಜರಿ ಆಫೀಸರು, ನಾವೆಲ್ಲ ವಿಶ್ವನಾಥ್ ಪಿ ಎಸ್ ಐ, ಸದರೇ ತಹಶೀಲ್ದಾರ್. ಇದು ಒಂದು ಆಡಳಿತ ಮಂಡಳಿಯ ಸದಸ್ಯತ್ವವನ್ನು ಹೊಂದಿರತಕ್ಕಂಥವರು. ಅದರಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ನನ್ನನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ರು. ಅಂದರೆ ಐದು ದಿನಗಳ ಪರ್ಯಂತ ಸಿದ್ದರಾಮ ಜಂಬುಲ್ದಿನ್ನಿಯವರನ್ನೊಳಗೊಂಡು ಎಲ್ಲ ಸಂಗೀತ ಸುಜ್ಞಾನಿಗಳನ್ನು, ಸಂಗೀತ ಸಾಮ್ರಾಟರನ್ನು ಇಲ್ಲಿ ಕರೆತಂದು ಅವರೆಲ್ಲರಿಂದ ನಾವು ಸಂಗೀತ ಸುಧೆಯನ್ನು, ಸಾಹಿತ್ಯದ ಜ್ಞಾನವನ್ನು, ನಿಮ್ಮ ಅಮೃತಪ್ಪನವ್ರಿಗೆ ಗೊತ್ತಿರ್ತದೆ, ಇವೆಲ್ಲವುಗಳನ್ನು ನಾವು ಕೊಟ್ಟಂತಹ ಒಂದು ನೆನಪು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಿಂದ ಪ್ರಾರಂಭವಾಗಿದೆ. ಈಗಾಗಿರ್ತಕ್ಕಂಥ ಈ ದಿಶೆಯಲ್ಲಿ ನಾನು ಇನ್ನೊಂದು ಮಾತು ಮರೀಲಿಕ್ಕಿಲ್ಲ, ಬಹಳಷ್ಟು ಸಲ ಹೇಳ್ತೇನೆ.
ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ತನ್ನ ಭಕ್ತಿ ಸುಧೆಯ ವಚನವನ್ನು ನಮ್ಮ ಕೀರ್ವಾಣಿ ಎಂ ಎಂ ಕೀರ್ವಾಣಿ ಹಾಡಿದ್ದ. ಇದೇ ಅಂಗಳದಲ್ಲಿ, ಇದೇ ತಹಸೀಲ್ ಕಚೇರಿ ಅಂಗಳದಲ್ಲಿ ಹಾಡಿದ್ದ.
ಈ ಸಂದರ್ಭದಲ್ಲಿ ವೀರಶೈವ ಲಿಂಗಾಯತ ಸಮಾಜದ ಗೌರವ ಅಧ್ಯಕ್ಷರು ಶ್ರೀಧರ್ ಸ್ವಾಮಿ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ತಾಲೂಕು ಅಧ್ಯಕ್ಷರು ಅರುಣ್ ಚಂದ, ತಾಲೂಕು ಘಟಕದ ಅಧ್ಯಕ್ಷರು ಹರಿಹರ ಪಾಟೀಲ್, ರೇವಣಸಿದ್ದಯ್ಯ ಸ್ವಾಮಿ, ಶಿವಲಿಂಗಯ್ಯ ಸ್ವಾಮಿ, ಶಿವಶಂಕರಯ್ಯ ಸ್ವಾಮಿ, ಮಾಂತೇಸ್ವಾಮಿ ರೋಡೂರು, ಅಮರೇಗೌಡ ಹೊಸೂರ್, ಬಸವರಾಜಪ್ಪ ಚಿಮ್ಲಾಪುರ್, ಸಿದ್ದಯ್ಯ ಸ್ವಾಮಿ, ಡಿ ಬಸನಗೌಡ, ಮಲ್ಲಪ್ಪ ಹೂಗರ್, ಅಮರೇ ಚಿಂಚಲ್, ಪ್ರದೀಪ್ ಪಾಟೀಲ್, ಶಂಭನಗೌಡ ಹಿರೇಕೊಟ್ನೆಕಲ್, ಗುರುಸಿದ್ದಪ್ಪ ಗೌಡ ಕಣ್ಣೂರ್, ಹೊಯ್ಸಳ ಸ್ವಾಮಿ, ಸಂತೋಷ್ ಹೂಗರ್ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.